ಏಯ್ ಬಸವನ,
ಈಗ ಕಕ್ಕ ನಿನ್ನ ಮ್ಯಾಗ ಅವ ಹಸನೆ ನಿನ್ನ ಮ್ಯಾಗ ಮ್ಯಾಗ ಕುಣ್ಸೋ, ನಾನು ನಿನ್ನ ಮ್ಯಾಗ ಕುಣ್ಸ ಹೋಗಿದೀವ ಮುದುಕನ.
ಮೊದ್ಲ ವಯಸ್ಸಾಗಿತ್ತು ಕಾಕಾಗ.
ಹೌದು,
ಇಲ್ಲ ವಯಸ್ಸಾಗಿಲ್ಲ, ವಯಸ್ಸಾಗಿಲ್ಲ ಕಾಕ, ತಪ್ಪಾಗ್ಯದ, ವಯಸ್ಸಾಗಿಲ್ಲ.
ವಯಸ್ಸಲ್ಲಿ ಯಾಕವ್ರಿ ಬಾಯಾಗ ನೋಡ್ರಿ ಎಟ್ ಪಚ್ಚದ ಬಿದ್ದಾವ ಅಮ್ಮ.
ನಾ ಎಲ್ಲ ಹಲ್ಲ ಬಂದಿಲ್ಲ ಕಾಕ.
ಹಾ ಇರ್ಲಿಯಪ್ಪ ಇರ್ಲಿ, ಹೋಗಿ ಮತ್ತೆ ಚುಮುರು
ನಮ್ಮ ನಿಮಗೆಲ್ಲ ಜಾತ್ರೆ ನೋಡುವುದು
ಸಿಕ್ಕೈತಿ ಆಗ. ನಮ್ಮ ನಿಮಗೆಲ್ಲ ಜಾತ್ರೆ ನೋಡುವಂತ ಸಿಕ್ಕೈತಿ ಆಗ.
ಬೇಸರ ಇಲ್ಲದೆ ಆಸಾರ ಪಡೀರಿ ಮುತ್ಯಾನ
ಜ್ಞಾನ ಪೌರಾಗ
ಮುತ್ಯಾನ ಪೌರಾಗ. ಬಾಳಿಲ್ಲ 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 ದೂರ ಹೋಗೋನು ಬಾರ
ತಳವಾರ
ಮಾಳಿಂಗರಾಯನ ಜಾತ್ರೆ ನಡೆದೈತಿ.
ಎಷ್ಟೊಂದು ಸುಂದರ ನಂಬಿಗ ಎದ್ದು ಹಂಬಲದಿಂದ ಬಂದಾರ ಭಕ್ತರ, ನಂಬಿಗ ಎದ್ದು ಹಂಬಲದಿಂದ ಬಂದಾರ ಭಕ್ತರ, ಶರೀರ ಸದಾದ ಭಕ್ತರ ಬಂಗಾರ ಬಾಳ ಬಂಗಾರ, ಆ ಬಾಳ ಬಂಗಾರ, ಬಾಳಿಲ್ಲ ಬಾಳಿಲ್ಲ
ಹೌದು,
ಮುತ್ಯಾನ ಕೊಂದಿರಿ ಹೋದ್ನ. ಏ ಆ ಮುತ್ಯ ನಿಮ್ಗೆ ಅಟ್ಟ ಮನಸ್ಸಿಗೆ ಬಂದಿದ್ರೆ ಊರಿಗೆ ಗಾಡಿ ತೊಗೊಂಡ್ರಿ ಅವನಲ್ಲಿ.
ಬಾಳಿಲ್ಲ ದೂರ ಹೋಗೋನು ಬಾ.
ಈ ಊರಾಗ ಗಣಪತಿ ಕುಣಸೋದಕ್ಕೂ ಅವಶ್ಯಕತೆ ಇಲ್ರಿ, ಇದ ಒಂದ್ ದೊಡ್ಡ ಗಣಪತಿ ರೀ. ಹಾ ಬಾಳಿಲ್ಲ
ಬಾಳಿಲ್ಲ ದೂರ ಹೋಗೋನು ಬಾರ ತಳವಾಡ ಊರ. ಮಾಳಿಂಗರಾಯನ ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ತಳವಾಡ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹಿಂದ
ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮಾಳಿಂಗರಾಯನ
ಪೌರಾಗ.
ತಳವಾಡ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹಿಂದ ಬಂದ
ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಸಾವಿರ ಸಿದ್ಧ
ಪೌರಾಗ.
ಸಲುವಾಗಿ ಮಾಡೋ ತಾಳ ಬಾರಿಸಿದಂಗ
ತಾಳ ಬರೆಸಿದಂಗ
ಸಂತೂರ ಬಸನ್ನ ಕಾಮಿಡಿ ಮಾಡ್ತಾನ
ಸಾಧು ಕೊಟ್ಟಿಲ್ಲ ನಂಗ
ಜನ ಅಂದರ್
ಕಾಮಿಡಿ ಕಿಂಗ.
ಸಂತೂರ ಬಸಣ್ಣ ಕಾಮಿಡಿ ಮಾಡ್ತಾನ
ಸಾಧು ಕೋಕಿಲ ನಂಗ ಅಂದರ್ ಕಾಮಿಡಿ ಕಿಂಗ.
ಜನ ಬಾಳಿಲ್ಲ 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 ದೂರ ಹೋಗೋನು ಬಾರ.
ತಳವಾಡ
ಚಾವರ ಸಿದ್ದನ ಪವಾಡ ನೋಡಿದರ
ಜನ ಮಾಡುತ್ತಾರ. ಬಂದಾರ ಭಕ್ತರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳಿಲ್ಲ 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 ಬಾರ ತಳವಾಡ ಮಾಳಿಂಗರಾಯನ ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ಮುತ್ತೂರ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹಿಂದ
ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮಹಾಲಕ್ಷ್ಮಿ ಪವಳ. ತೊದಲಬಾಗಿ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹಿಂದ
ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮಡ್ಡಿಸಿದ್ನ ಪವಳ. ತೊದಲಬಾಗಿ ಮಾಳು ತಾಳ ಬರ್ಸಿದಂಗ ಸಂತೂರ ಬಸಣ್ಣ ಕಾಮಿಡಿ ಮಾಡ್ತಾನ
ಸಾಧು ಕೋಕಿಲ ನಂಗ ಜನ ಅಂದರ್ ಕಾಮಿಡಿ ಕಿಂಗ.
ಬಾಳಿಲ್ಲ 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 ಬಸಣ್ಣ.
ಮುರಿ ಅವನ ಕಾಲ್ ಮುರಿ, ನಿನ್ ಹೆಣಕ್ಕಿಟ್ಕೋ ಅದನ್ನ ಬಂದತ್ತಿಂದ.
ಹೇ, ಇಟ್ಟೊತ್ತನ ನಕ್ಕಿದ್ದ ಸಾಕು ಬಸವಣ್ಣ.
ನಾ ಹೇಳುತಕ
ಕೊನೆಯದಾಗಿ ಒಂದು ಆಧ್ಯಾತ್ಮಿಕ ಒಂದೇ ಒಂದು ಮಾತು ಮಾತಾಡಿ.
ಇಲ್ಲ, ನಾ ಹೇಳುತಕ ಇಳಿದೆ ಅಂದ್ರೆ ನಿಮ್ಮ ಊರು ಏನಾಗಿತ್ತು ಮತ್ತೆ ಅಲ್ಲೇ ನಿಂದ್ರ ಅದು ಬಡ್ಡ್ಯಾಗ ಸಾಯ್ಲಿ.
ಹೇ, ನಂದ ನನಗ ನಡೆದದ, ನಿಂದ ನಿನಗನ.
ಅದು ನಮ್ಗೊಂದು ಹತ್ಯದ, ನಿಮ್ಗೊಂದು ಹತ್ಯದ.
ಕೊನೆಯದಾಗಿ ಒಂದೇ ಒಂದು ಮಾತು ಮಾತಾಡಿ ನಮ್ಮ ಅಕ್ಕಗ ಪಾಳಿ ಹೊಕ್ಕದ ಬಸಣ್ಣ.
ಓಕೆ ರೀಪ, ಓಕೆ.
ಅದಕ್ಕೆ ಎಲ್ಲ ನನ್ನ ತಾಯಿ ಬಳಗ ನೋಡಿದ್ರ ಒಂದು ಮಾತು ಹಿಂಗ ನೆನಪಿಗಾಕದಲ್ಲ.
ಹೌದು, ಏನ್ ನೆನಪಿಗೆ ಬರ್ತದಿವ?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಮ್ಯಾಗು ಬಂದಂತೆ. ಅಲ್ಲನ್ರಿ ಅದು?
ನೀನ ಮಾತಾಡು.
ಏ ಇಲ್ಲ, ಮಾತಾಡ್ರಿ ಮಾತಾಡ್ರಿ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ.
ಹೌದು, ಹೌದು.
ಅನ್ನ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ.
ಹೋದಂತೆ.
ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ
ಹೌದು.
ಮನಿ ಒಳಗಿರುವಂತ ನಡುಗಂಬ ಮುರದಂತೆ.
ಮುರಂತೆ.
ಅಕಸ್ಮಾತಾಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಇದ್ ಹೆಂಗಕ್ಕದಿವ? ಹೌದ್ ಹೌದ್, ಎಂತ ಮಾತು ಹೇಳ್ಯಾರ ಮುದಕ್ಯ.
ಯಾಕೆ ಹೇಳ್ಯಾರ?
ಯಾಕೆ ಹೇಳ್ಯಾರಿವ?
ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಭಕ್ತ, ಭಕ್ತ, ಹೆಂಡತಿ ಹೌದಿಪ್ಪ ಹೌದು.
ಇಟ್ಟೆಲ್ಲ ನನ್ನ ತಾಯಿ ಬಳಗದವರು ಕೂಡಿರಿ.
ಹೇ ಕೂಡ್ಯಾರಿವ.
ನಿಮ್ ಮಗಳತ್ತ ತಿಳ್ಕೊಂಡು ನಿಮಗ ಕೈ ಮುಗಿದೊಂದು ಮಾತಿಗೆ ಹೇಳುದದ.
ಏನ್ ಹೇಳ್ಬೇಕತ್ತೀವ?
ಒಂದ್ ಸಲ ನಮ್ಮ ತಾಯಿ ತಂದೆ ನಮ್ಮನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿರಪ್ಪ ಅಂತ ಕೇಳಿದ್ರ, ಗಂಡನ ಮನೆನೇ ದೇವಾಲಯ, ಅತ್ತೆ ಮಾವನೇ ತಾಯಿ ತಂದೆ, ಗಂಡನೇ ದೇವ್ರತ್ತ ತಿಳ್ಕೊಂಡು ಗಂಡ ಕುಡ್ಡಿರ್ಲಿ, ಕುಂಟಿರ್ಲಿ, ಹುಚ್ಚಿರ್ಲಿ, ಹುಳುಕಿರ್ಲಿ, ಬಡು ಇರ್ಲಿ, ಶ್ರೀಮಂತಿರ್ಲಿ,
ಹೌದಿಪ್ಪ. ದೇವಾಲಯ, ತಾಯಿ ತಂದೆ, ತಿಳ್ಕೊಂಡು ಕಡಿಕ ಅವನು ಸುಂಬಳಾರ ಸೋರ್ಲಿ.
ಯಾರ್ದು?
ಗಂಡಂದು.
ಗಂಡ ಬಡು ಇರ್ಲಿ, ಶ್ರೀಮಂತ ಇರ್ಲಿ, ಗಂಡ ಹೆಂಗ ಇದ್ರು ಕೂಡ ಗಂಡನ ಮುಂದ್ ಹಾಕೊಂಡ್ ಚಂದಂಗಿ ಗಂಡನ ಮನ್ಯಾಗ ಬಾಳೆ ಮಾಡ್ರಿ.
ಹೌ.
ಯಾರು ದಯವಿಟ್ಟು ಗಂಡನ ಜೋಡಿ ಜಗಳ ಮಾಡಿ ತವ್ರ ಮನೆಗೆ ಹೋಗ್ಬ್ಯಾಡ್ರತ್ತ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಮದಕ್ಕೆ ಅಕ್ಕನ ತಲೆ ಔಟ್ ಆಗೈತೆ ಅನ್ನತ್ತನ್ನ ಅಕ್ಕವ್ರ.
ಯಾಕ?
ನಮ್ಮ ತಾಯಿ ಬಳಗಕ್ಕ ಯಾಕ ತವ್ರ ಮನಿಗೆ ಹೋಗ್ಬೇಡತ್ರಿವ? ಈಗ ಒಂದ್ 4 ದಿನ ಬಸ್ ಫ್ರೀ ಅದಾವು, ಹೋಗಿ ಬಂದು ಹೋಗಿ ಬಂದು ಮಾಡ್ಲಲ್ರಿ.
ನೋಡು, ಬಸ್ ಫ್ರೀ ಇದಾವತ್ತೆ ಗಂಡನ ಜೋಡಿ ಜಗಳಾಡಿ ಹೋಗತ್ ಹೇಳಂಗಿಲ್ಲ.
ಯಾವ ನೀವು ಜಗಳಾಡಿ ಹೋಗ್ಬ್ಯಾಡ್ರಿ, ಹಂಗ ಹೋಗುದು ಬರುದು ಮಾಡ್ತ ಬರ್ರಿ.
ಹೇ, ತವ್ರ ಮನಿ ಒಳಗ ಎಲ್ಲಾ ಅನತಂಬ್ರು ಸೇರಿ ಬಂಗಾರ ತಾಟ್ನ್ಯಾಗ ಊಟಕ್ಕೆ ಹಾಕಿ ಕೊಟ್ರು ಕೂಡ ಗಂಡನ ಬಾಜು ಕೂತು ಒಂದು ಕಟಕ ರೊಟ್ಟಿ ತಿಂದ್ರ ಹೆಣ್ಣಿಗೆ ಕಿಮ್ಮತ್ತು ಸಿಗ್ತದ ಕರೆ, ತವ್ರ ಮನ್ಯಾಗ ಎಂದೂ ಕಿಮ್ಮತ್ತು ಸಿಗಾಕ ಸಾಧ್ಯ ಇಲ್ಲ.
ಹೌದು. ಹೌದಿಪ್ಪ ಹೌದು. ಹೌದಿಪ್ಪ. ಇಲ್ಲಿವ ಇಲ್ಲ.
ಏಸ್ ದಿನ ತವ್ರ ಮನಿ?
ಎಸ್ ದಿನವ?
ಒಂದ್ ದಿನ ಹೋಗುದದ, ಒಂದ್ ದಿನ ಇರುದದ, ಮೂರನೇ ದಿನಕ್ಕೆ ಬರುದದ.
ಅಂದ್ರ ಹೆಣ್ಣು ಮಕ್ಕಳಿಗೆ ತವ್ರ ಮನಿ ಮೂರೇ ದಿನ ದಾರಿ ಅದ.
3 ದಿನ ಇತ್ತಂದ್ರ ತವ್ರ ಮನಿ ನಂಬುದು.
ಹೌದು.
3 ದಿನ ಆದ ಮ್ಯಾಗ ಈ ಬಾಬಾಗಳದು.
ಅಕ್ಕವ್ರ, ನನಗ್ ಬಾವ ಅನ್ಲಾಕ್ ಹೋಗ್ಬ್ಯಾಡ್ರಿ, ನಾ 2 ಮಕ್ಳು ತಂದೆದಲ್ರಿ.
ಯಾಕ? ನಿನಗ ಬಾವ ಯಾಕಂದ್ರ ಮುಂದ್ ಹೇಳ್ತೀನಿ.
ಇಲ್ಲೊಂದ್ ನಿಮಗ್ ಮಾತು ಕೇಳ್ತೀನಿ.
ಏನತ್ತ?
ಒಂದಿನ ಹೋಗುದದ, ಒಂದಿನ ಬರುದದ, ಒಂದಿನ ನಿಂದ್ರುದತ್ತ, 3 ದಿನ ತವ್ರ ಮನಿ ಅಂತ ಹೇಳ್ತೀರಿ.
ಹೌದು.
15 ದಿನ ತಿಂಗಳು ನಿಂದ್ರಲ್ಲ, ನಿಮಗಾರ ಬ್ಯಾಡಂದ್ರೆ ಮುದ್ಕ್ಯಾ.
ಹ್ಞೂ.
ಅಂದ್ರ ತಿಂಗಳಗಟ್ಲೆ ಇದ್ರ ನೀ ಇಟ್ಕೋತಿ.
ತಿಂಗಳು ನಿಂದ್ರಿ, 2 ತಿಂಗಳು ನಿಂದ್ರಿ, 3 ತಿಂಗಳು ನಿಂದ್ರಿ.
3 ತಿಂಗಳಾದ್ಮ್ಯಾಗ
ಏ ಮತ್ ನಾ ಏನ ಏನ್ ಎಷ್ಟ್ ಬೇಕಾದತ್ ನಿಂದ್ರ ಅವ್ರು ನಿಂದ್ರಿ.
ನೋಡು, 3 ತಿಂಗಳಾದ್ಮೇಲೆ ನನ್ನ ಹೆಂಗ್ ತೊದಲ್ತಾ ನೋಡ್ರಿ ಬಾವ.
ಹೆಂಗ್ರಿವಾ?
3 ತಿಂಗಳ ಮ್ಯಾಲ ನಿಂತು ಅಂದ್ರ ನೀವ ಏನತ್ತೀರಿ?
ಏನತ್ರಿವಾ?
ಯವ್ವಾ ಬಂದ್ ಬಾಳ ದಿನ ಆಗೈತಿ, ನಮ್ಮ ಮನ್ಯಾಗೂ ಹಿಂದ ಕಿರಿಕಿರಿ ನಡದೈತಿ,
ಹ್ಞೂ. ಹೌದಿವ.
ಹೌದು.
ನಾಲ್ಕು ರೊಟ್ಟಿ ಪದರಾಗ ಕಟ್ಕೊಂಡ್ ನಡಿ ನಿನ್ನ ಗಂಡ ಮನೆಗೆ ಅಂತ ನೀವ ಮಾತಾಡ್ತೀರಿ.
ಅಕ್ಕವ್ರ ನಾವೇನ ನಿಮ್ಗ ಅನ್ಬೇಕತ್ತನ ಅಲ್ರಿ, ನಮಗೂ ಹಿಂದ್ ರಿಸ್ಕ್ ಇರ್ತೈತ್ರಿ.
ಮತ್ತ ಅದಕ್ಕ ನಿನಗ ಭಾವ ಅಂದಿದ್ದು ನೋಡ್ರಿ.
ಅಣ್ಣ 100 ಸಲ ಅನ್ರಲ್ಲ,
ಹೆಣ್ಮಕ್ಳಿಗೆ ಅವ್ರ ಹೆಂಡ್ರ ಮಕ್ಕಳು ನಮಗ ಆಗ್ಲಿಕ್ಕಂದ್ರ ಅವ್ರ ಭಾವಗಳ ಇಲ್ಲ
ನೀವು ಬರಬ್ಯಾಡ್ರಿ.
ನೋಡು. ನೀ ಈಗ ಬರ್ಬ್ಯಾಡ ತಿಕ್ಕರೆ.
ಹೌದ್.
ಎಲ್ಲಿ ತನ ಹೆಣ್ಮಕ್ಳಿಗೆ ತವ್ರ ಮನ್ಯಾಗ ಕಿಮ್ಮತ್ ಇರ್ತದಪ್ಪ ಅಂತ ಕೇಳಿದ್ರ, ಎಲ್ಲಿ ತನ ನಮ್ಮ ತಾಯಿ ತಂದೆ ತವ್ರ ಮನ್ಯಾಗ ಬದುಕಿರ್ತಾರಲ್ಲ ಅಲ್ಲಿ ತನ ಮಾತ್ರ ತವ್ರ ಮನ್ಯಾಗ ಹೆಣ್ಮಕ್ಳಿಗೆ ಕಿಮ್ಮತ್ತ ಸಿಗ್ತದ.
ಎಲ್ಲಿ ತಕೈವ? ಹೌದಾ? ಹೌದಿಪ್ಪ, ಹೌದು.
ನೀವು ಎಲ್ಲ ತಿಳಿದವ್ರದಿರಿ.
ಹಾ ಹಾ
ಎಲ್ಲಿ ತನ ನಿಮ್ಮ ತಾಯಿ ತಂದೆ ಬದುಕಿರ್ತಾರಲ್ಲ ಹೋಗುದು ಬರುದು ಮಾಡ್ರಿ.
ಹೌದಾ?
ತಾಯಿ ಸತ್ತು ಮರುದಿನ ಯಾರು ತವ್ರ ಮನೆಗೆ ಹನಿಕಿನೂ ಹಾಕಬೇಡ್ರಿ, ತಿರುಗಿ ನೋಡಬೇಡ್ರಿ.
ಯಾಕೆ ಹಾಕಬೇಡತ್ರಿವ?
ಯಾಕ ತಾಯಿ ಇಲ್ಲದ ತವ್ರ ಮನೆಗೆ ಹೋಗಬಾರದಪ್ಪ ಅಂತ ಕೇಳಿದ್ರ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಯಾಕತ್ರಿಪ್ಪ? ತವರ?
ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಹೌದಾ?
ಆ ತಾಯಿ ತೀರದ ಮ್ಯಾಗ ಹೆಣ್ಮಕ್ಳಿಗೆ ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಈ ಮಾತು ಯಾರು ಮನಸ್ಸಿಗೆ ಹೋಗಿ ಮುಟ್ತದಿವ?
ಎಲ್ಲಾ ಹೆಣ್ಮಕ್ಳಿಗೂ ಅರ್ಥ ಆಗ್ಲಿಲ್ಲ.
ಹೌದು.
ಯಾ ಹೆಣ್ಣು ಮಗಳಿಗೆ ಅರ್ಥ ಆಕ್ಕದಪ್ಪ ಅಂತ ಕೇಳಿದ್ರ, ಯಾ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿ ತಂದೆ ಮಡಿಲ್ ಒಳಗ ಒಬ್ಬಕ್ಕೆ ಮಗಳಂತ ಹೇಳಿ ಬಾಳ ನಾಜೂಕಾಗಿ ಬಾಳ ಅಪೂಪುರದಿಂದ ಬೆಳೆಸಿರ್ತಾರಲ್ಲ, ಆ ಮಗಳು ಮುಂದೆ ದೊಡ್ಡವಳಾದ್ಮೇಲೆ ಗಂಡನ ಮನೆಗೆ ಹೋದ ಕಾಲಕ್ಕ ಈ ಕಡೆ ತಾಯಿ ತನ್ನ ಸಂಸಾರ ಬೆನ್ನಿಗಿದ್ರು ಕೂಡ ಬರೀ ಮಗಳ ಕಡೆನೆ ಚಿಂತೆ ಮಾಡ್ತಿರ್ತದ, ಬರೀ ಮಗಳ ಕಡೆನೆ ಚಿಂತೆ ಮಾಡ್ತಿರ್ತದ.
ಹಾ ಹಾ ಯಾ ಹೆಣ್ಣು ಮಗಳು ಹೌದ್. ಹೌದಿಪ್ಪ. ಹಾ ಹಾ ಹೌದಿಪ್ಪ, ಹೌದು.
ಏನತ್ತ?
ಏನತ್ತೀವ?
ಇರುದು ನಂದೊಂದು ಮಗಳಿತ್ತು, ಇಲ್ಲಿ ತವ್ರ ಮನ್ಯಾಗ ಏನೂ ಕಷ್ಟ ಇಲ್ದ ಬೆಳೆಸಿದ್ದೆ, ಆದ್ರ ಗಂಡನ ಮನ್ಯಾಗ ಹೆಂಗ ಬಾಳೆ ಮಾಡತ್ತದನೋ ಏನೋ ಅಂತ ಹೇಳಿ ಬರೀ ತಾಯಿ ಮಗಳ ಕಡೆನೆ ಚಿಂತೆ ಮಾಡ್ತಿತ್ತು.
ಹೌದ್. ಹಾ ಹಾ ಹೌದು.
ಒಂದ್ ದಿನ ತಾಯಿಗೆ ಕಾಲ ಕಳೆದಂಗ ಕಾಲ ಕಳೆದಂಗ ತಾಯಿಗೆ ವಯಸ್ಸಾಗಿ ನೆಲ ಹಿಡಿದು ಮಗನ ಮುಂದೆ ಕುಣಸ್ಕೊಂಡು ಹೇಳ್ತಾಳೆ ತಾಯಿ, ಯಪ್ಪ ಮಗನ, ಇಟ್ಟು ದಿನ ತನನು ಆಡಿನ ಮಲಿ ಹಂಗ ಜೋಡಾಗಿ ಅಣ್ಣ ತಂಗಿ ಇದ್ರಿ, ನಿಮ್ಮ ತಂಗಿನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿವೋ, ನಾ ಇಂದಂದ್ರ ಇಂದ, ನಾಳೆ ಅಂದ್ರ ನಾಳೆ, ನಾಡ್ದಂದ್ರ ನಾಡ್ದ ಸಾಯಕ್ಕೆದಿನಿ, ನಂದೊಂದು ಮಾತು ಉಳಿಸಿಕೊಡೋ ಮಗನ ಅಂತ ಹೇಳಿ ಮಗನಿಗೆ ಹೇಳ್ತಾಳ.
ಏನತ್ತೀವ? ಓ ಹೌದಿಪ್ಪ. ಹೌದು. ಹೌದಿಪ್ಪ. ಹೌದಿಪ್ಪ. ಅವಾಗ ಮಗ ಏನತ್ತಾನ?
ಜೇರ್ ಕಡ್ತನ ಇವತ್ತು ಸತ್ನಿ ಅಂದ್ರ ನಿನ್ನ ತಂಗಿನ ಪರದೇಶಿ ಮಾಡಬೇಡ, ಕರ್ಕೊಂಡು ಹೋಗುದು ಬರುದು ಮಾಡು ಮಾಡು ಅಂತ ಹೇಳಿ ತಾಯಿ ಹೇಳ್ತಿತ್ತು ಮಗನಿಗೆ, ತಾಯಿ ಹೇಳ್ತಿತ್ತು.
ಹೌದು. ಹೌದಿಪ್ಪ, ಹೌದು ಹೌದು ಹೌದು.
ಇಟ್ಟ ಅಂದ ಸಮಯ ಕಳೆದಂಗ ತಾಯಿ ಸತ್ತು ಹೋತು.
ಹಾ ಹಾ
ಆದ್ರ ಮಗ ಕಾಲ ಕಳೆದಂಗ ಕಾಲ ಕಳೆದಂಗ ಹೆಂಡತಿ ಗುಂಗೊಳಗ ತಾಯಿ ಮಾತು ಮರೆತು ಬಿಟ್ಟ.
ಹೌದ್. ಹೌದ್.
ಹಿಂಗೆ 3 ತಿಂಗಳು ಹೋಯ್ತು, 6 ತಿಂಗಳು ಹೋಯ್ತು, ವರ್ಷ ಹೋಯ್ತು.
ಹಾ ಹಾ
ಗಂಡನ ಮನ್ಯಾಗ ಹೆಣ್ಣು ಮಗಳು ದಾರಿ ಕಾದೇ ಕಾಯ್ತಾಳ, ಕಾದೇ ಕಾಯ್ತಾಳ, ಕಾದೇ ಕಾಯ್ತಾಳ. ಒಂದು ದಿನನೂ ಅನ್ನ ಬರಲಿಲ್ಲ, ಹಬ್ಬಕ್ಕೆ ಬರ್ಲಿಲ್ಲ, ಪಂಚಮಿಗೆ ಬರ್ಲಿಲ್ಲ, ಯಾ ಹಬ್ಬಕ್ಕೂ ಬರಲಿಲ್ಲ.
ಹೌದಾ? ಹಾ.
ಜೀವ ತವ್ರ ಮನೆ ಕಡೆ ನೆನಸಾಕತ್ತು.
ಏನ್ ಮನ್ ನೆನಸ್ತಾಳ್ರಿಪ್ಪ ಅದ್ ಹೆಣ್ಣು ಮಗಳು.
ಆ ಹೆಣ್ಣು ಮಗಳ ಗಂಡ ಮನ್ಯಾಗ ಕೂತ ತವ್ರ ಮನೆ ನೆನಸ್ತಾಳ.
ಹಾ ಹಾ
ಇವತ್ತು ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರ ಏನಾಗ್ಯದ?
ಹೌದಾ?
ನಮ್ಮ ಅಣ್ಣ ಏನೋ ತನ್ನ ಸಂಸಾರ ಜಂಜಾಟದಾಗ ನಾನು ಮರ್ತಿರ್ಬೋದು ಕರೆ, ನಮ್ಮ ಅಣ್ಣ ಮರ್ತಾನತ್ ಇವತ್ತು ನಾ ಮರಿದ ಬ್ಯಾಡ.
ಹೌದಪ್ಪ. ಹಾ ಹಾ
ನನ್ನ ತಾಯಿ ಸತ್ರ ಏನಾಗ್ಯದ? ನಮ್ಮ ಅಣ್ಣ ಇರ್ತಾನ, ಅಣ್ಣನ ಹೆಂಡ್ತಿರ್ತಾಳ, ಅಣ್ಣನ ಮಕ್ಳು ಇರ್ತಾವ, ಅತ್ರ ಮಾರಿಯರೇ ನೋಡಿ ಬರೋನು ಅತ್ತ ಹೆಣ್ಣು ಮಗಳು ಗಂಡನ ಮನಿ ಬಿಟ್ಟು ಓಡೋಡಿ ಓಡೋಡಿ ತವ್ರ ಮನಿ ಬಾಗಲ್ದಾಗ ಬಂದ ನಿತ್ರ ಅಣ್ಣ ಅಣ್ಣನ ಹೆಂಡತಿ ಒಳಗ ಕರೆದು ಒಂದು ಚರಿಗೆ ನೀರು ಕೊಡಲಿಲ್ಲ.
ಹಾ ಹಾ
ಬಾ ತಂಗಿ ಒಳಗ ಆರಾಮದಿನ ತಿರಡ ಅನ್ನುತ್ತನು ಮಾತು ಕೇಳಲಿಲ್ಲ.
ಹೌದಿಪ್ಪ, ಹೌದು ಹೌದು.
ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ ಯಾರ ತವ್ರ ಮನ್ಯಾಗ ಅಣ್ಣನ ಹೆಂಡ್ರ ಕಲೆ ತಮ್ಮನ ಹೆಂಡ್ರ ಕಲೆ ಮನಸ್ಸಿಗೆ ನೋವಾಗಂಗ ಮಾತಾಡ್ಸ್ಕೊಂಡಿರಲ್ಲ, ಅವ್ರಿಗೆ ತಾಯಿ ಇರ್ಲಿಕ್ಕ ಪರದೇಶಿತನ ಏನನ್ನೋದ ಅರ್ಥಕ್ಕದ, ತಾಯಿ ಇಲ್ಲದ ಪರದೇಶಿತನ ಏನನ್ನೋದ ಅರ್ಥಕ್ಕದ.
ಹಾ ಹಾ ಹೌದ್ ಹೌದ್ ಹೌದಿಪ್ಪ, ಹೌದು.
ಆ ಹೆಣ್ಣು ಮಗಳು ಅಣ್ಣನ ಮನೆಯ ಅಂಗಳದಾಗ ನಿಂತು ಭಗವಂತಗ ಬೈತಾಳ, ಯಪ್ಪಾ ಭಗವಂತ, ಎಂತ ಪರಿಸ್ಥಿತಿ ನನಗ ತಂದ್ಯೋ, ಜೇರ್ ಕಡ್ತ ನನ್ನ ತಾಯಿ ಬದುಕಿಳಂದ್ರ ನನ್ನ ನಡು ಅಂಗಳದಾಗ ನಿಂದ್ರಿಸ್ತಿಳೇನೋ ಭಗವಂತ.
ಹಾ ಹಾ ನಿಂತು ಏನತ್ರಿವಾ? ಓ ಹಾ ಹಾ ಹೌದಿಪ್ಪ, ಹೌದು.
ಎಂತ ಕಾಲದೊಳಗ ನನ್ನ ತಾಯಿನ ಕರ್ಕೊಂಡು ಕಡಿಕ ಅಣ್ಣ ಆಸರಾಕನಂತೇಳಿ ಅಣ್ಣನ ಮನಿ ಬಾಗಲ್ದಾಗ ಬಂದ ನಿತ್ರ ಯಾರು ಕರೆದು ಒಂದು ಚರಿಗೆ ನೀರು ಕೊಡಲಂತ ಪರಿಸ್ಥಿತಿ ಇವತ್ತು ನನಗ ಬಂದದಂದ್ರ ಇನ್ನು ಈ ಹೆಣ್ಣಿನ ಜನ್ಮ ಇಡುದು ಬ್ಯಾಡ, ನನ್ನ ನನ್ನ ತಾಯಿ ತೆಕ್ಕನ ಕರ್ಕೋರೋ ಭಗವಂತ, ನನ್ನ ನನ್ನ ತಾಯಿ ತೆಕ್ಕನ ಕರ್ಕೋರೋ ಅಂತ ಹೇಳಿ ಆ ಪರದೇಶಿ ಮಗಳು ಹೇಳ್ತಿತ್ತು.
ಹಾ ಹಾ ಹೌದು. ಹಾ ಹಾ ಹೌದ್ರಿಪ್ಪ, ಹೌದು.
ನೀವು ವಿಚಾರ ಮಾಡ್ರಿ, ತವ್ರ ಮನೆಗೆ ಹೋಗಿರ್ತೀರಿ ತಾಯಿ ಆಸೆ ಸಲುವಾಗಿ.
ಹಾ ಹಾ ಹೌದಪ್ಪ.
ಒಂದ್ ತಾಸು ನಿಮ್ಮ ತಾಯಿ ನಿಮ್ಮ ಕಣ್ಣಿಗೆ ಕಾಣಿಸ್ಲಿಲ್ಲ ಅಂದ್ರ ನೀರಾಗಿನ ಮೀನಾ ತೆಗೆದು ಹೊರಗೆ ಬಿಟ್ಟಂಗ ಅಕ್ಕದ.
ಹಾ ಹಾ ಹೌದ್
ತಾಳಲಾರ್ದಂತ ನೋವ, ತಾಳಲಾರ್ದಂತ ಕಷ್ಟ ಕೂಗಿ ಕೂಗಿ ತಾಯಿ ಮುಂದೆ ಹೇಳ್ಕೋಬೇಕತ್ತಾಳ. ಬರ್ಲಾರ್ದಂತ ಜಾಗಕ್ಕ ತಾಯಿ ಹೋಗ್ಯಾಳ್ರಿ. ಆ ಪರದೇಶಿ ಮಗಳು ಯಾರ ಮುಂದೆ ಹೇಳ್ಕೋಬೇಕು?
ಹೌದ್ ಹೌದ್ರಿಪ್ಪ.
ನಮಗ ನಿಮಗ ತಾಯಿ ಅದಾಳ, ತಾಯಿ ಮುಂದೆ ಹೇಳ್ಕೋತೇವಿ.
ಹೌದು.
ಇಲ್ಲಿ ಎಷ್ಟೋ ಜನ ಪರದೇಶಿ ಮಕ್ಕಳು ಕೂತೀರಿ, ನೀವು ಯಾರ ಮುಂದೆ ಹೇಳ್ಕೋತೀರಿ?
ಹೌದ್. ಹಾ ಹಾ
ಆ ಪರದೇಶಿ ಮಗಳು ಹೇಳ್ತಿತ್ತು ತನ್ನ ತಾಯಿನ ನೆನೆಸಿ ಬಸನ್ನ ಕೇಳು.
ಏನಂತ್ರಿವ? ಹೆಂಗ್ರಿವ ಅದು ಹೇಳ್ರಲ್ಲ.
ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆ. ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆ. ಕೈ ತುತ್ತ ತಿನಸಿ ನೀ ನನ್ನ ಬೆಳೆಸಿ, ಕಣ್ಣೀರ ತರಿಸಿ ಮಾಡಿ ಪರದೇಶಿ ಜೀವ ಹಿಡದಿದ್ದಿ ನನ್ನ ನೋಡಾಕ, ಮನಸ್ಸೆಂಗ ಬಂತ ಬಿಟ್ಟೋಗಾಕ. ಜೀವ ಹಿಡದಿದ್ದಿ ನನ್ನ ನೋಡಾಕ, ಮನಸ್ಸೆಂಗ ಬಂತ ಬಿಟ್ಟು.
ಬಿಟ್ಟೋಗಾಕ.
ತೊಟ್ಟಿಲದಾಗ ಹಾಕಿ ತೂಗಿ ಜೋಗುಳ ಹಾಡಿದಕ್ಕೆ ತಲಿ ಮ್ಯಾಲ ಕಲ್ಲ ಹೊತ್ತ ನನ್ನ ಓದಿಸಿದಿ ಹಸುವ
ಸುದ್ದಿ
ಒಬ್ಬೊಬ್ಬ ಮಗನು ನಿನ್ನ ಮಾಡಿ ಹೋದ ಒಬ್ಬಂಟಿ ಸುಖವು ಸಿಗಲೇ ಇಲ್ಲ ಈ ಸಂಸಾರ ಸಿಲುಕಿಲಲ್ಲಿ. ಶಿವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸೆಂಗ ಬಂತ
ಬಿಟ್ಟೋಗಾಕ,
ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸೆಂಗ ಬಂತ
ನನ್ನ ನೋಡಾಕ ಬಿಟ್ಟೋಗಾಕ.
ನೀ ಸತ್ತ ಸುದ್ದಿ ಕೇಳಿ ಸಿಡಲ ಹೊಡೆದಂಗ ತಾಯಿ ನೌಕಾರಿ ಗಂಡ ಎಂದು ಕೊಟ್ಟದಿ ನನ್ನ ದೂರದ
ಊರಿನಲ್ಲಿ
ಮಮತೆಯ ಮಡಿಲಲ್ಲಿ ನೀ ಜನಿಸು
ನನ್ನ ಒಡಲಲ್ಲಿ,
ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ
ನನ್ನ ಒಡಲಲ್ಲಿ
ತೀರದು ಎಂದು ತಾಯಿರುಣ ಸತ್ತಾರು ಮರೆಯೇನು ನಾ ತೀರದು ಎಂದು
ತಾಯಿರು ನಾನಿನ್ನ, ತಾಯಿರುಣ
ಸತ್ತಾರು ಮರೆಯೇನು
ನಾನಿನ್ನ.
ಬಸನ್ನ, ದಯವಿಟ್ಟು ಇವ ನೀವು ಕಣ್ಣಾಗ ನೀರ್ ಹಾಕಬೇಡ್ರಿ.
ಏನ್ರಿವಾ? ಹಾ ಹಾ, ಯಾಕ್ರಿವಾ?
ಯಾಕಪ್ಪ ಅಂತ ಕೇಳಿದ್ರ, ಈಗ ಹೆಣ್ಮಕ್ಳ ಕಣ್ಣು ಹೆಂಗಪ್ಪ ಅಂತ ಕೇಳಿದ್ರ, ಈ ಜನ್ಮಕ್ಕ ನನ್ನ ತಾಯಿ ನನ್ನ ಪರದೇಶ ಮಾಡಿ ಬಿಟ್ಟು ಹೋಗಿರ್ಬೋದು ಕರೆ, ಮುಂದಿನ ಜನ್ಮದಾಗರೆ ನನ್ನ ಹೊಟ್ಯಾಗ ಮಗಳರಿಯಾಗಿ ಹುಟ್ಟಿ ಬರುವಂಗ ಕಳ್ಳ ಹೆಣ್ಮಕ್ಳ ಕಡೆ ಇರ್ತದ.
ಹೆಂಗ್ರಿವಾ? ಹೌದಪ್ಪ, ಹೌದಪ್ಪ.
ದಯವಿಟ್ಟು ನೀವ್ ಯಾರು ಕಣ್ಣಾಗ ನೀರ್ ಹಾಕಬೇಡ್ರಿ. ಯಾಕ ಈ ಮಾತ್
ಅವ್ವಾಗಳು ನಡ್ಸ್ಯಾರ ಅಂದ್ರೆ ನಿಮ್ಗೆ ಸುಖ ಆಗುದಿಲ್ರಿ.
ಹೇ ಯಾಕ ನಿಮಗ ಆ ಕಣ್ಣಾಗ ನೀರ್ ಹಾಕಬೇಡ್ರಿ ಅನ್ನೋದು ಹೇಳುವಂತ ಉದ್ದೇಶಪ್ಪ ಅಂತ ಕೇಳಿದ್ರ, ನಿಮ್ನ ಅಳಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಮಾತು ಹೇಳಲಿಲ್ಲ.
ಹೌದು. ಏನ್ರಿವಾ? ಹೌದು.
ನಾನು ಇವತ್ತು ನೀವು ಕರೆ ಹೇಳ್ರು ನಂಬುತ್ತೀರಿ, ಸುಳ್ಳು ಹೇಳ್ರು ನಂಬುತ್ತೀರಿ.
ಏನ್ರಿಪ್ಪ?
ಇವತ್ತಿಗೆ ಕಾರ್ಯಕ್ರಮ ಮಾಡಾಕತ್ತಿ 35 36 ದಿನ ಆತ ಕಂಟಿನ್ಯೂ ಕಡೆ ಬಂದೀವಿ.
36 ದಿನ ನಾ ಅಂತೂ ಜಳಕನ ಮಾಡಿಲ್ರಿ.
ನಾನು ನಮ್ಮ ಅವ್ವನ ಮಾರಿ ನೋಡಿಲ್ಲ, ನನಗೂ ಜೀವ ನೆನೆಸಿ ಇಲ್ಲೇ ನಮ್ಮ ಅವ್ವ ಕೂತಾರಲ್ಲ, ನಿಮ್ಮ ವಾರಗಿನ ನಮ್ಮ ಅವ್ವನು ಅದಾರ್ರಿ.
ಹೌದಾ? ಹೌದ್, ಹೌದ್ರಿಪ್ಪ, ಹೌದು.
ನಿಮ್ಮ ನೋಡಿದ ಕೂಡ್ಲೆ ನನಗೂ ನಮ್ಮ ಅವ್ವನ ನೆನಪಾಗಿ ಇವತ್ತ ನನ್ನ ತಾಯಿ ಜೀವ ನೆನೆಸದ, ನಾಳೆ ನಮ್ಮ ಅವ್ವನ ಮಾರಿ ನಾನು ನೋಡ್ಬೋದು.
ಹಾ ಹಾ, ಹೌದಪ್ಪ.
ಆದ್ರೆ ಇಲ್ಲಿ ಎಷ್ಟೋ ಜನ ಶಾಶ್ವತವಾಗಿ ತಾಯಿನ ಕಳ್ಕೊಂಡವ್ರು ಕೂತೀರಿ.
ಕೂತಾರಿವಾ
ಯವ್ವ, ನಿಮಗೂ ಜೀವ ನೆನೆಸಿರ ನಿಮ್ ಪರಿಸ್ಥಿತಿ ಹೆಂಗ, ನಿಮ್ಮದು ನಿಮ್ಮ ಅಣ್ಣತಮ್ಮರು ತಿಳ್ಕೊಳ್ಳಿ ಅನ್ನೋ ಉದ್ದೇಶ ಸಲುವಾಗಿ ಈ ಮಾತು ಹೇಳಿವಿ. ದಯವಿಟ್ಟು ನೀವ್ ಯಾರೂ ಅಳಾಕ್ ಹೋಗ್ಬೇಡ್ರಿ. ಯಾಕಂದ್ರ ಹಡದವ್ರ ಮುಂದ ಆ ಮಕ್ಕಳಾಗ್ಲಿ, ಮಕ್ಕಳ ಮುಂದ ಹಡದವ್ರಾಗ್ಲಿ ಕಣ್ಣಾಗ ನೀರ್ ಹಾಕಬಾರ್ದು.
ಅಕ್ಕವ್ರ ಅವ್ವಾರ ಅಳಾಕ್ತಾರ ತಿಳ್ಕೊಂಡ್ರೇನು?
ಯಾಕ ಮತ್ತ
ಕಣ್ಣಿಗದು ಉಗುಳಾದು ಹೊಚ್ಕೊಂಡಾರ ನೋಡ್ರಿ.
ನೀ ಏನ್ ಹಿಂಗ ಮಾತಾಡ್ತಿಲ್ಲ?
ಇಲ್ಲೇನ ಅಣ್ಣತಮ್ಮರು ಕೂಡಿರಲ್ಲ, ನಿಮಗ ಕೈ ಮುಗಿದೊಂದು ಮಾತು ಹೇಳುದದ.
ಹೌದು. ಏನ್ರಿಪ್ಪ ಅದು?
ನಿಮ್ಮ ಬೆನ್ನಿಲೆ ಹುಟ್ಟಿರುವಂತ ನಿಮ್ಮ ಅಕ್ಕರೇ ಆಗ್ಲಿ ತಂಗಿಯರೇ ಆಗ್ಲಿ, ಗಂಡ ಮನ್ಯಾಗ ಕಷ್ಟನೇ ಇರ್ಲಿ ಸುಖನೇ ಇರ್ಲಿ, ನಿಮ್ ಮನಿ ಬಾಗಲ್ದಾಗ ಬಂದ್ ನಿತ್ತ ಕಾಲಕ್ಕ ಆ ಹೆಣ್ಣು ಮಗಳಿಗೆ ನೀವೇನು ಬಂಗಾರ ಕೊಡ್ಬ್ಯಾಡ್ರಿ, ಬೆಳ್ಳಿ ಕೊಡ್ಬ್ಯಾಡ್ರಿ, ರೊಕ್ಕ ಕೊಡ್ಬ್ಯಾಡ್ರಿ, ರೂಪಾಯಿ ಕೊಡ್ಬ್ಯಾಡ್ರಿ.
ಹೌದು. ಹೌದಪ್ಪ. ಹಾ ಹಾ ಹೌದಪ್ಪ.
ಏನು ಕೊಡ್ಬೇಕಪ್ಪ ಅಂತ ಕೇಳಿದ್ರ, ಒಳಗ ಕರೆದು ಒಂದು ಚರಿಗೆ ನೀರು ಕೊಟ್ಟು ಯಾಕವ ತಂಗಿ ಆರಾಮದೇನ ತಡ ಅನುತನು ಮಾತು ಕೇಳ್ರಿ.
ಏನ್ ಕೊಡತ್ರಿವ?
ಸತ್ತು ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದ ಬಂಧುಗಳೇ, ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದ.
ಹೌದ್ರಿಪ್ಪ.
ಅದಕ್ಕೆ ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬ್ಯಾಸರಾಗುವಂತ ಮಾತಿಲ್ಲ.
ಇಲ್ಲವಾ.
ಮುಗಿಸ್ತೀವಿ ಕಕ್ಕ, ಮುಗಿಸ್ತೀವಿ. ಹೆಂಗ್ ಕೇಳು.
ಹೇಳ್ರಿವ.
ತಬಲವಾಗಿ ಮಾಳು ಕ್ಯಾಲಿ ಮರದರ ತಾಳ
ಬಾರಿಸಿದಂಗ ಗುರು ಮಾಳನ ಕಾಲು ಬರದರ ತಾಳ ಬರೆಸಿದಂಗ
ಸಂತೂರ ಬಸಣ್ಣ ಕಾಮಿಡಿ ಮಾಡ್ತಾನ
ಸಾಧು ಕೋಕಿಲ ನಂಗ
ಜನ ಅಂದಾರ್
ಕಾಮಿಡಿ ಕಿಂಗ.
ಬಾಳಿಲ್ಲ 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 ದೂರ ಹೋಗೋನು ಬಾರ
ತಳವಾರ ಊರ.
ಸಾವಾರ ಸಿದ್ದಂದು ಪವಾಡ ಕೇಳಿದರ ಜನ
ಜಲಮಾವತಾರ ನಂಬಿಗೆ ಎದ್ದು ಹಂಬಲದಿಂದ ಬಂದಾರ ಭಕ್ತರ, ನಂಬಿಗೆ ಎದ್ದು ಹಂಬಲದಿಂದ ಬಂದಾರ ಭಕ್ತರ, ಸಾವಿರ ಸತ್ತಾದ ಭಕ್ತರ ಕರೆದಾರ ಬಾಳಲ್ಲ ಬಂಗಾರ, ಆ ಬಾಳಲ್ಲ ಬಂಗಾರ, ಏ ಬಾಳಿಲ್ಲ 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 ದೂರ ಬಾರ ತಳವಾರ.